ಆನ್ಲೈನ್ ಸೌಮ್ಯ ಕಳಸ ಮತ್ತೊಂದು breaking news ಇದೆ. ರಾಜ್ಯದಲ್ಲಿ ಕೊರೋನಾದಿಂದ ನರಳುತ್ತಾ ಇದ್ದಾರೆ 18 ಮಕ್ಕಳು. ತಿಂಗಳ ಮಗುವಿನಿಂದ ಹಿಡಿದು ವೃದ್ಧರವರೆಗೂ ಕೂಡ ಸೋಂಕು ಬಿಟ್ಟಿಲ್ಲ. ಯಾಕಂದ್ರೆ ಎಕ್ಸ್ಪರ್ಟ್ಗಳು ಕೂಡ ಪದೇ ಪದೇ ಹೇಳ್ತಾ ಇದ್ರು, ಒಂದು ಇದು ಬೇಗ ಅಟ್ಯಾಕ್ ಮಾಡೋದು ವೃದ್ಧರ ಮೇಲೆ 60+, ಮತ್ತೊಂದು ಈ ತೀರಾ ಪುಟ್ಟ ಮಕ್ಕಳು ಅಂದ್ರೆ 10 ವರ್ಷದ ಒಳಗಡೆ ಮಕ್ಕಳು ಯಾರಿರ್ತಾರೆ ಅವರಲ್ಲಿ ಈ ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೆ ಅಂತ. ಕೆಲವರು ಇದನ್ನ ಅಲ್ಲಗಳಿತಾರೆ, ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ, ಅದು ಎಂತದ್ದೇ ಫಾರಿನ್ ಬಾಡೀಸ್ ಬಂದ್ರು ಕೂಡ ಎಕ್ಸ್ಟರ್ನಲ್ ಬಾಡೀಸ್ ಬಂದಾಗ ಅದನ್ನ ಅಪೋಸ್ ಮಾಡುತ್ತೆ ಅಂತ. ಬಟ್ ನಾವು ನೋಡ್ತಾ ಇದ್ದಂಗೆ ಈಗ ಮಕ್ಕಳಲ್ಲೂ ಕೂಡ ಜಾಸ್ತಿ ಸಂಖ್ಯೆಯಲ್ಲಿ ಈಗ ಅಟ್ಯಾಕ್ ಆಗ್ತಾ ಇದೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ರಾಜ್ಯದಲ್ಲೇ ನೋಡೋದಾದ್ರೆ ಕೊರೋನಾದಿಂದ ನರಳ್ತಾ ಇದ್ದಾರೆ 18 ಮಕ್ಕಳು ಅಂತ ಗೊತ್ತಾಗಿದೆ. ಈಗ ಆರೋಗ್ಯ ಇಲಾಖೆ ಕೂಡ ಈ ಮಕ್ಕಳಲ್ಲಿ ಇದು ಬರಬಾರ್ದು, ಈ ಸೋಂಕು ತಗಲಬಾರ್ದು ಅಂತ ಸಾಕಷ್ಟು ಎಚ್ಚರಿಕೆಯನ್ನ ವಹಿಸಿದೆ. ಮಕ್ಕಳಲ್ಲಿ ಮೊದಲು ಸೋಂಕು ಪತ್ತೆಯಾಗಿದ್ದು ಕೇಸ್ ನಂಬರ್ 49 ಅಲ್ಲಿ 19ನೇ ತಾರೀಕು ಮಾರ್ಚ್ ನೆದರ್ಲ್ಯಾಂಡ್ ನಿಂದ bengaluru ಇಗೆ ಅವರು ಟ್ರಾವೆಲ್ ಮಾಡಿದ್ರು ಆ ಮಗು. ಇವರಿಂದ 3 ಮತ್ತು 7 ವರ್ಷದ ಮಕ್ಕಳಿಗೂ ಕೂಡ ಸೋಂಕು ತಗುಲಿತ್ತು, ಅಟ್ಯಾಕ್ ಆಗಿತ್ತು. ಈಗ ತಿಂಗಳ ಮಗುವಿಂದ ಹಿಡಿದು 15 ವರ್ಷದ ಮಕ್ಕಳು ಕೂಡ ನರಳಾಡ್ತಾ ಇದ್ದಾರೆ. ಮತ್ತೆ ದಕ್ಷಿಣ ಕನ್ನಡದಲ್ಲಿ 10 ತಿಂಗಳ ಗಂಡು ಮಗುವಿಗೆ ಸೋಂಕು ತಗುಲಿತ್ತು ನೋಡಿ. ಸೊ ಆ ಸಂದರ್ಭದಲ್ಲಿ ಒಂಥರ ಗಾಬರಿ ಆಗಿತ್ತು, ಆತಂಕ ಆಗ್ಬಿಟ್ಟಿತ್ತು, ಇದೇನಿದು 10 ತಿಂಗಳ ಮಗು ಕೂಡ ಬಂದ್ಬಿಡ್ತಲ್ಲ ಅಂತ. ಸೊ 18 ಮಕ್ಕಳಲ್ಲಿ ಬೇರೆ ಬೇರೆ ಸಂಪರ್ಕದಿಂದ ಬಂದವರು ಇದ್ದಾರೆ, ಅಂದ್ರೆ ತಮ್ಮ ಅಪ್ಪ ಅಮ್ಮನಿಂದ ರಿಲೇಟಿವ್ಸ್ ಸಂಪರ್ಕದಿಂದ ಬಂದವರು ಕೂಡ ಇದ್ದಾರೆ. ಕೆಲವರಿಗೆ ಹೆಂಗೆ ಸೋಂಕು ಬಂದಿದೆ ಸೊ ಆ ಬಗ್ಗೆ ಸೊ ಒಂದ್ ಸ್ವಲ್ಪ ಈಗ ಕನ್ಫ್ಯೂಷನ್ ಇದೆ. ಇದೀಗ 20 ಮಕ್ಕಳಿಗೆ ಸೋಂಕು ಇದೆ ಅನ್ನೋ ವಿಚಾರ ರಾಜ್ಯದಲ್ಲಿ ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ, ಲೈನ್ ಅಲ್ಲಿ ಇದ್ದಾರೆ ನಮ್ಮ ರಿಪೋರ್ಟರ್ ಸೌಮ್ಯ ಕಳಸ. ಸೌಮ್ಯ ಕಳಸ, ಈ ಮಕ್ಕಳಲ್ಲಿ ಆತಂಕದ ವಿಚಾರ, ಯಾಕಂದ್ರೆ 10 ತಿಂಗಳ ಮಗುಗೆ ಮಂಗಳೂರಲ್ಲಿ ಒಂದು ಸೋಂಕು ಬಂದಿದೆ ಅಂತ ಗೊತ್ತಾದಾಗ ಒಂಥರ ಆತಂಕ ಆಗಿತ್ತು ಬಂಟ್ವಾಳದಲ್ಲಿ. ಸೊ ಇದೀಗ 20 ಮಕ್ಕಳಿಗೆ ಸೋಂಕು ಬಂದಿದೆ ಅಂತ ಗೊತ್ತಾಗಿದೆ. ಅಂದ್ರೆ ಆ ಏಜ್ ಗ್ರೂಪ್ ಅನ್ನ ಗಮನಿಸಿದಾಗ ವೈದ್ಯರು ಏನ್ ಹೇಳ್ತಾರ ಆ ಬಗ್ಗೆ?
ಶರ್ಮಿತಾ, 10 ತಿಂಗಳ ಮಗುವಿನ ಒಂದು ಪ್ರಕರಣ ನೀವೇನ್ ಹೇಳಿದ್ರಿ, ಆ 10 ತಿಂಗಳ ಮಗು ಸಂಪೂರ್ಣ ಗುಣಮುಖವಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದೆ. ಸೊ ಈ ಒಂದು ಪ್ರಕರಣ ಹೋಪ್ ಕೊಡೋದು ಹೌದಾದ್ರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಮಕ್ಕಳನ್ನ ನೋಡ್ತಾ ಇದೀವಿ. ಈ ಒಂದು ಪಾಸಿಟಿವ್ ಕೇಸಸ್ಗಳಲ್ಲಿ 20 ಜನ ಮಕ್ಕಳಲ್ಲಿ ಈ ತರ ಬಂದಿದೆ ಅಂತಂದ್ರೆ ಅದು ಏನು 14 ವರ್ಷದ ಒಳಗಡೆ ವಯಸ್ಸಿನಂತ ಇರುವಂತಹ ಮಕ್ಕಳು ಇವರೆಲ್ಲರೂ ಕೂಡ ಬಹುತೇಕ 90% ಆಫ್ the ತಂದೆ ತಾಯಿಯಿಂದನೇ ಮಕ್ಕಳಿಗೆ ಬಂದಿರುವಂತದ್ದು. ಮೊದಲನೇ ಪ್ರಕರಣ ನಾವೇನ್ ನೋಡಿದ್ವಿ, ನೆದರ್ಲ್ಯಾಂಡ್ಸ್ ಇಂದ ಬಂದಂತಹ ಒಂದು ಕುಟುಂಬದಲ್ಲಿ ತಂದೆ ತಾಯಿ ಇಬ್ರು ಕೂಡ ಪಾಸಿಟಿವ್ ಆದ್ರು. ತಂದೆ ಮತ್ತು ತಾಯಿ ಇಬ್ರು ಆಸ್ಪತ್ರೆಗೆ ಅಡ್ಮಿಟ್ ಆಗಿ 24 ಗಂಟೆ ಒಳಗಡೆ ಅವರ ಎರಡು ಮಕ್ಕಳು ಕೂಡ ಹಾಸ್ಪಿಟಲೈಸ್ ಆದ್ರು, ಅಂದ್ರೆ ಅವರಿಬ್ರು ಕೂಡ ಪಾಸಿಟಿವ್ ಅಂತ ಆದ್ರು. ಸೊ ಇದು ನೇರವಾಗಿ ವಿದೇಶ ಪ್ರಯಾಣದಿಂದ ಬಂದಂತವರದ್ದು. ಇನ್ನು ಉಳಿದಂತದ್ದು ಇವಾಗ ಮಂಗಳೂರಿನ ಪ್ರಕರಣವನ್ನ ನೋಡೋದಾದ್ರೆ ಆ ಮಗುವನ್ನ ಪೋಷಕರೆಲ್ಲ ಕೇರಳಕ್ಕೆ ಕರ್ಕೊಂಡು ಹೋಗಿದ್ರು, ಅಲ್ಲಿಂದ ವಾಪಸ್ ಬಂದ ನಂತರ ಮಗುವಿಗೆ ಪಾಸಿಟಿವ್ ಆಗಿದೆ ಅಂತ. ಆದ್ರೆ ಆ ಒಂದು ಪ್ರಕರಣದಲ್ಲಿ ಅವರ ತಂದೆ ತಾಯಿ ಪಾಸಿಟಿವ್ ಆಗ್ಲಿಲ್ಲ. ಅಂದ್ರೆ ಮಕ್ಕಳ ಒಂದು ರೋಗ ನಿರೋಧಕ ಶಕ್ತಿ ತುಂಬಾ ಕಡಿಮೆ ಇರುತ್ತೆ, ಅವರಿಗೆ ಈ ದೊಡ್ಡ ಏನು ಹೊಸ ಸೋಂಕುಗಳನ್ನ ತಡ್ಕೊಳ್ಳುವಂತಹ ಕೆಪಾಸಿಟಿ ಕಡಿಮೆ ಇರುತ್ತೆ. ಆ ಕಾರಣದಿಂದನೇ ಹುಟ್ಟುವಂತ ಸಂದರ್ಭದಿಂದನೇ ಶುರುವಾಗಿ ಒಂದಿಷ್ಟು ವಯಸ್ಸು ಅನ್ನೋವರೆಗೂ ಎಲ್ಲಾ ಮಕ್ಕಳಿಗೂ ಕೂಡ ವ್ಯಾಕ್ಸಿನೇಷನ್ ಕೊಡೋದು, ಯಾಕೆಂದ್ರೆ ಅವರಿಗೆ ಸೋಂಕನ್ನ ತಡೆಯುವಂತಹ ಏನು ಕೆಪಾಸಿಟಿ ಅಷ್ಟಾಗಿ ಇರೋದಿಲ್ಲ ಅಂತ.
ಸೊ ನಾವು ಈಗ ರಾಜ್ಯದಲ್ಲಿ ನೋಡಿರುವಂತಹ ಎಲ್ಲಾ ಮಕ್ಕಳ ಪ್ರಕರಣದಲ್ಲೂ ಕೂಡ ದೊಡ್ಡವರಿಂದನೇ ಅವರಿಗೆ ಬಂದಿರುವಂತದ್ದು. ಸೊ ಮನೆಯಲ್ಲಿ ಇರುವಂತಹ ಏನು ಹಿರಿಯರೇನಿದ್ದಾರೆ, ಅಥವಾ ಸಂಬಂಧಿಕರು ಇರ್ಬೋದು, ಅವರೆಲ್ಲ ಹೋಮ್ ಕ್ವಾರಂಟೈನ್ ಇದ್ದಂತ ಸಂದರ್ಭದಲ್ಲಿ ಆ ಮಕ್ಕಳ ಜೊತೆ ಬೆರ್ತಿರ್ತಾರೆ. ಆಗ ಅದು ಏನೂ ತಿಳಿದರೆ ಅಂತ ಈ ಮಕ್ಕಳು ಕೂಡ ನಂತರ ಅನುಭವಿಸುವಂತ ಒಂದು ಪರಿಸ್ಥಿತಿಗೆ ಬಂದಿರುತ್ತೆ. ಸೊ ಯಾವುದೇ ವಿಚಾರದಲ್ಲಾಗ್ಲಿ ಕ್ವಾರಂಟೈನ್ ಇರೋರು ಇರ್ಬೋದು ಅಥವಾ ಪಾಸಿಟಿವ್ ಆಗಿರೋರು ಇರ್ಬೋದು, ಕುಟುಂಬಸ್ಥರು ಇರ್ಬೋದು, ಹೆಚ್ಚು ಮುತುವರ್ಜಿಯನ್ನ ವಯಸ್ಸಾದವರು ಮತ್ತು ಮಕ್ಕಳ ಬಗ್ಗೆನೇ ವಹಿಸ್ಬೇಕಾಗುತ್ತೆ. ಮನೆಯಲ್ಲಿ ಯಾರಾದ್ರೂ ಒಬ್ರು ಹೋಮ್ ಕ್ವಾರಂಟೈನ್ ಇದ್ರೂ ಕೂಡ ಅಂತ ಸಂದರ್ಭದಲ್ಲಿ ಉಳಿದವರು ಮಕ್ಕಳನ್ನ ಅವರಿಂದ ದೂರ ಇಡಬೇಕು ಅಥವಾ ಮಕ್ಕಳಿಗೆ ಶುಚಿತ್ವವನ್ನ ತಿಳಿಸ್ಕೊಡ್ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಅವ್ರಿಗೆ ಅರ್ಥ ಆಗೋದಿಲ್ಲ ಕೊರೋನಾ ಅಂದ್ರೆ ಏನು, ಯಾಕೆ ನಾವು ಈ ರೀತಿ ಇರಬೇಕು, ಯಾಕೆ ನಾವು ಇಂಥವ್ರ ಹತ್ರ ಹೋಗೋ ಹಾಗಿಲ್ಲ, ಯಾಕೆ ನಾವು ಮನೆಯಿಂದ ಹೊರಗೆ ಹೋಗೋ ಹಾಗಿಲ್ಲ.
Okay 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 thank you Soumya Kalasa ತಮ್ಮ.
ಮಕ್ಕಳ.